ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಸಂಗೊಳ್ಳಿ ರಾಯಣ್ಣನ ಶೌರ್ಯ, ಪ್ರಾಮಾಣಿಕತೆ ಹಾಗೂ ನಿಷ್ಠೆ ಇಂದಿನ ಯುವಕರಿಗೆ ಮಾದರಿಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಘವೇಂದ್ರ ರಘು ಅವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಕುಪ್ಯ ಗ್ರಾಮದಲ್ಲಿ ಜೈ ಭುವನೇಶ್ವರಿ ಕನ್ನಡ ಯುವ ವೇದಿಕೆ ವತಿಯಿಂದ ನಿರ್ಮಾಣಗೊಂಡಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ಅನಾವರಣಗೊಳಿಸುವ ಸಂಬಂಧ ಗ್ರಾಮದಲ್ಲಿ ನಡೆದ ಪ್ರತಿಮೆ ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಂಗೊಳ್ಳಿ ರಾಯಣ್ಣ ಸಮುದಾಯದ ಎಲ್ಲ ವರ್ಗಗಳ ಜನರನ್ನು ಒಟ್ಟುಗೂಡಿಸಿ ಯುವ ಸೈನ್ಯ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಯೋಧ. ನಾವು ಹುತಾತ್ಮರನ್ನು ಮರೆಯಬಾರದು, ಅವರನ್ನು ಸದಾ ಸ್ಮರಿಸಬೇಕು ಹಾಗೂ ಸಂಗೊಳ್ಳಿ ರಾಯಣ್ಣನವರ ದೇಶಭಕ್ತಿ, ಸ್ವಾಮಿಭಕ್ತಿ, ಹೋರಾಟದ ಮನೋಭಾವ ಇಂದಿನ ಪೀಳಿಗೆಗೆ ಭದ್ರ ಬುನಾದಿಯಾಗಿದೆ. ಯುವಕರಾದ ನಾವೆಲ್ಲರೂ ಜೀವನದ ಗುರಿಯನ್ನು ತಲುಪಲು ಪರಿಶ್ರಮದಿಂದ ಜೀವನ ಕಟ್ಟಿಕೊಳ್ಳಬೇಕಿದೆ ಎಂದರು.
ಕನ್ನಡ ಯುವ ವೇದಿಕೆ ವತಿಯಿಂದ ಸುಮಾರು ಎಂಟುನೂರು ಕೆ ಜಿ ಉಳ್ಳ ಸ್ವಾತಂತ್ರ್ಯ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಕಂಚಿನ ಪ್ರತಿಮೆಯನ್ನು ಪ್ರತಿಷ್ಠಾಪ್ ಪ್ರತಿಷ್ಠಾಪನೆ ಮಾಡಲು ಇವತ್ತು ಎಲ್ಲರೂ ಪ್ರತಿ ಗ್ರಾಮದವರು, ಪ್ರತಿ ಸರ್ವ ಜನಾಂಗದವರು ಸೇರಿ ಬಸವೇಶ್ವರ ದೇವಸ್ಥಾನದಿಂದ ವಿದ್ಯುಕ್ತವಾಗಿ ಚಾಲನೆ ನೀಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಪ್ರತಿ ಮನೆ ಮನೆಗೂ ತಲುಪಿ ಪೂಜೆ ಸಲ್ಲಿಸಿ, ಆಮೇಲೆ ನಮ್ಮ ಜ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸುಮಾರು ಮಧ್ಯಾಹ್ನ ಎರಡು ಗಂಟೆಗೆ ಪ್ರತಿಷ್ಠಾಪನೆ ಮಾಡಲು ಸರ್ವರು ಎಲ್ಲ ರೀತಿಯಲ್ಲೂ ಸಜ್ಜುಗೊಂಡಿದ್ದು, ಪ್ರತಿ ಗ್ರಾಮ ಪ್ರತಿ ಬೀದಿಗಳಲ್ಲೂ ಈ ಕಲಾ ತಂಡ ಅಂದರೆ ವೀರಗಾಸೆ ಕುಣಿತ ಇರ್ಬೋದು, ಡೊಳ್ಳು ವಾದ್ಯಗಳ ಮೂಲಕ ವಿಜೃಂಭಣೆಯಿಂದ ಎಲ್ಲರೂ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸರ್ವರು ಭಾಗ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಎಲ್ಲರೂ ಕೇಳ್ತೀನಿ.
ಜೈ ಭುವನೇಶ್ವರಿ ಸಂಘದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸಂಘ ಸದಸ್ಯರುಗಳು ಸೇರಿ ಮತ್ತು ಎಲ್ಲ ಗ್ರಾಮದ ಮುಖಂಡರು ಮತ್ತು ನಮ್ಮ ಯುವ ಯುವಕರು ಈ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಯಾಕೆಂದರೆ ನಾವು ಹಿಂದಿನಿಂದನೂ ನಾವು ಇದೇನು ಅಂತ ಗೊತ್ತಿರಲಿಲ್ಲ. ಇಡೀ ನಮ್ಮ ಸಂಗೊಳ್ಳಿ ರಾಯಣ್ಣವರು ನಮ್ಮ ದೇಶಕ್ಕೆ ಬ್ರಿಟಿಷರನ್ನ ಹೊಡೆದೋಡಿಸಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ನಮ್ಮ ಕ್ರಾಂತಿವೀರ ರಾಯಣ್ಣರನ್ನ ಇವತ್ತು ನಮ್ಮ ಕುಪ್ಪೆ ಗ್ರಾಮದಲ್ಲಿ ನಮ್ಮ ಅದರಲ್ಲೂ ನಮ್ಮ ಯುವಕ ಸಂಘದವರು ಎಲ್ಲರೂ ಸೇರಿ ನಮ್ಮ ಊರಿಗೆ ನಮ್ಮ ರಾಯಣ್ಣನಂಥವ್ರನ್ನ ತಂದು ಕೊಟ್ಟಂಥ ಭಾಗ್ಯ ನಮ್ಮ ಇಡೀ ಊರಿಗೆಲ್ಲ ಇದೆ. ಆ ಆದ್ರಿಂದ ನಮ್ಮ ಸಂಘದವರೆಲ್ರಿಗೂ ನನ್ನ ಕೃತಜ್ಞತೆಗಳು. ಮತ್ತೆ ನಮ್ಮ ಗ್ರಾಮದಲ್ಲಿ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮತ್ತೆ ಎರಡು ಗಂಟೆಗೆ ನಮ್ಮ ರಾಯಣ್ಣವ್ರನ್ನ ಸ್ಥಾಪನೆ ಮಾಡೋಂಥದ್ದಿದೆ. ಮತ್ತೆ ಸಾಯಂಕಾಲ ಹೋಮಗಳು ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಯುವಕ ಸಂಘದವರು. ಅವ್ರಿಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳು. ನನ್ನ ಗ್ರಾಮಸ್ಥರೆಲ್ಲರಿಗೂ ನನ್ನ ಕೈ ಮುಗಿದು ನನ್ನ ನಮಸ್ಕಾರಗಳು.
ಅದನ್ನ ಇದನ್ನ ಮಾಡ್ಕೊಡಿ.